Hi guys, welcome back to my channel. ಇವತ್ತಿನ ವಿಡಿಯೋ ಬಂದೇನೆಂದರೆ, ನಾವು ನಮ್ಮ ಪಾಪು ಜಶ್ಮಿಕಾಗೆ ಮಂಡೆ ಕೊಡೋದಕ್ಕೆ ಉತ್ನಳ್ಳಿ ಬೆಟ್ಟಕ್ಕೆ ಬಂದಿದ್ದೀರಿ. ನಾವು ಬೆಟ್ಟ ಹತ್ತಬೇಕು ಅಂತ ಈ ಸೈಡಿಂದ ಬಂದಿದ್ದೀರಿ. ಸ್ವಲ್ಪ ಜನ ಆಲ್ರೆಡಿ ಬಂದು ದೇವಸ್ಥಾನ ಹತ್ರ ಇದ್ದಾರೆ. ಇನ್ನೊಂದು ರೂಟ್ ಇದೆ, ಅಲ್ಲಿ ಟೂ ವೀಲರ್ ಫೋರ್ ವೀಲರ್ ಎಲ್ಲ ಬರ್ಬೋದು. ಆ ಆ ಸೈಡಿಂದ ಬಂದಿದ್ದಾರೆ ಅವರು. ಮತ್ತು ಇಲ್ಲಿ ನೋಡಿ ಏನಾಗಿದೆ ಅಂದರೆ, ಶೀಟ್ ಹಾಕಿದಾರಲ್ವ, ವೆಲ್ಡಿಂಗ್ ಮಾಡಿದ್ದಾರೆ, ಕರೆಕ್ಟಾಗಿ ಮಾಡಿಲ್ಲ, ಅದೆಲ್ಲ ಬಿದೋಗ್ಬಿಟ್ಟಿದೆ. ನೀವು ಬರೋರು ಸೇಫಾಗಿ ಬನ್ನಿ ಇಲ್ಲಿ. ಗಾಡಿಯಲ್ಲಿ ಬಂದರೆ ಈ ಸೈಡಿಂದ ಬರ್ತೀರಿ. ಇಲ್ಲಿ ರೋಡ್ ಕಾಣ್ತಿದೆಯಲ್ವ, ಅಲ್ಲಿ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿದ್ದಾರೆ. ಮತ್ತು ಪೂಜೆ ಸಾಮಾನು ಇಲ್ಲೇ ಸಿಗುತ್ತೆ, ಹಾರ ಎಲ್ಲ ಸಿಗುತ್ತೆ, ಮಕ್ಳಿಗೆ ಆಟ ಸಾಮಾನು ಕೂಡ ಸಿಗುತ್ತೆ ಇಲ್ಲೇ. ಈ ಪಾಪುಗೇನೆ ನಾವು ಮಂಡೆ ಕೊಡೋದಕ್ಕೆ ಬಂದಿರೋದು. ಇವರು ಪಾಪು ಅವ್ರ ಅಪ್ಪ ಅಮ್ಮ. ಒಂದು ಸಲ ಪಾಪುನ ಕ್ಲೋಸಪ್ಪಲ್ಲಿ ನೋಡ್ಕೊಂಬಿಡಿ. ಇವಾಗ ಮಂಡೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಫಸ್ಟು ಕೊಡೋದಕ್ಕಿಂತ ಮೊದಲು ಏನು ಮಾಡಬೇಕು ಅಂದರೆ, ಅಲ್ಲಿ ದೇವಸ್ಥಾನ ಪಕ್ಕ ಕಲ್ಯಾಣಿ ಇದೆ, ಅಲ್ಲೋಗಿ ನೀರು ತೀರ್ಥ ಹಾಕ್ಕೊಂಬರ್ಬೇಕು. ನೀವು ಪಾಪು ನೋಡಿ ಅನ್ಕೊತಿರ್ಬೋದು, ಇಷ್ಟು ಸೈಲೆಂಟಾಗಿದೆ, ಅಳಲ್ವಾ ಅಂತ. ನೋಡಿ ಮುಂದೆ ಗೊತ್ತಾಗುತ್ತೆ. ಪಾಪು ನಿಂತ್ಕೊಂಡಿರೋರು ನಮ್ಮಣ್ಣ, ಇಲ್ಲಿ ರೆಡ್ ಡ್ರೆಸ್ ಹಾಕಿರೋರು ನಮ್ಮ ಅತ್ತಿಗೆ. ಇವರು ಪಾಪುಗೆ ಅತ್ತೆ ಮಾವ ಆಗಬೇಕು. ಶಾಸ್ತ್ರ ಎಲ್ಲ ಮಾಡಬೇಕಾದಾಗ ಅತ್ತೆ ಮಾವನೇ ಮಾಡಬೇಕಂತೆ ಈ ಮಂಡೆ ಕೊಡೋ ಶಾಸ್ತ್ರನ. ಸೊ ಅದಕ್ಕೋಸ್ಕರ ಅವರು ಎತ್ಕೊಂಡಿದ್ದಾರೆ.
ಇಲ್ಲ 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 ಇಲ್ಲ. ಅದ್ ಕೇಳಿ ಬಟ್ಟೆ ಇರ್ಲಿ ಅಂದ್ರೆ ನೀನು ತಂಡಿ ಆಗ್ತದೆ. ಇಲ್ಲ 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 ಹೇಳಮ್ಮ, ಇಲ್ಲ ಹೇಳು. ಇಲ್ಲ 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 ಇಲ್ಲ, ಥಂಡಿ ಆಗ್ತದೆ ಅದಕ್ಕೆ. ಅದ್ ಬಿಸಿನೀರ್ ತರ್ಬೇಕಾಯ್ತಾ?
ನೋಡಿ, ನೀರು ಹಾಕಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದಾಳೆ ಅಳೋದಕ್ಕೆ.
ಆಯ್ತು, ಇಲ್ಲ ಹೇಳಮ್ಮ. ಆಯ್ತು, ಇಲ್ಲ ಹೇಳಮ್ಮ. ಇಲ್ಲ ಹೇಳಮ್ಮ, ಇಲ್ಲ ಹೇಳಮ್ಮ. ಇಲ್ಲ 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 ಇಲ್ಲ, ಆಯ್ತು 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 ಆಯ್ತು. ಆಗೋಯ್ತು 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 ಆಗೋಯ್ತು. ಹಾ ಹಾ ಹಾ. ಇಲ್ಲ ಇಲ್ಲ ಇರ್ ನೋಡಿ.
ಮಂಡೆ ಕೊಡೋದಂದರೆ ಮಕ್ಳಿಗೆ ಹುಟ್ದಾಗ ಫಸ್ಟ್ ಕೂದಲು ಬಂದಿರುತ್ತಲ್ವ, ಅದನ್ನು ದೇವ್ರಿಗೆ ಅರ್ಪಣೆ ಮಾಡೋದು. ಒಬ್ರೊಬ್ಬರು ಐದು ತಿಂಗಳಲ್ಲಿ ಮಾಡ್ತಾರೆ, ಇಲ್ಲಾಂದರೆ ಒಂಬತ್ತು ತಿಂಗಳಲ್ಲಿ ಮಾಡ್ತಾರೆ. ದೇವ್ರಿಗೆ ಕೊಟ್ಟಿದ್ದಾದ್ಮೇಲೇ ಅವರು ಆಮೇಲೆ ಏರ್ಕಟ್ಟೆಲ್ಲ ಮಾಡಿಸೋದು.
ಆಯ್ತು ಆಯ್ತು.
ನೀವೆಲ್ಲ ಎಷ್ಟು ಸಲ ಗುಂಡು ಮಾಡಿಸಿದ್ದೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ. ಇವಾಗ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀರಿ. ನಾವು ಬಿಸಿನೀರು ಮನೆಯಿಂದನೇ ತೊಗೊಂಬಂದಿದ್ರಿ. ಇಲ್ಲಿ ಬಿಸಿನೀರು ಸಿಗಲ್ಲ, ಬಟ್ ನಿಮಗೆ ಬೇಕಂದರೆ ನೀವು ಕಾಯಿಸ್ಕೊಬೋದು ಇಲ್ಲಿ.
ಸೋಪಿಲ್ಲ, ಏನ್ ಬೇಡ, ಇವತ್ತು ಹಂಗೆ ಮಾಡ್ಸ್ರಿ.
ಇಲ್ಲ ಸುಮ್ನೆ ನನ್ನಮ್ನಿಲ್ಲ ಸುಮ್ಗೆ.
ಓಯ್ ಓಯ್.
ಆಗೋಯ್ತು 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 ಸುಮ್ನೆ. ಆಯ್ತು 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 ಆಗೋಯ್ತು ಆಗೋಯ್ತು ಸುಮ್ಮನೆ ಆಗೋಯ್ತು ಆಗೋಯ್ತು.
ಇಲ್ಲ ಬಾರಿ ನಗ್ತಾಳ್ ನೋಡು. ಗುಂಡ ಗುಂಡಮ್ಮ.
ಇವಾಗ ಪಾಪು ಕೂದಲು ಕೊಟ್ಟಿದ್ದೆಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ವಾ, ಇದು ಅಕ್ಕಯ್ಯಮ್ಮ ದೇವರು. ಈ ಕಲ್ಯಾಣಿ ಪಕ್ಕದಲ್ಲಿರೋದು ಮುನೇಶ್ವರ ಸ್ವಾಮಿ. ನಾವು ಇವಾಗ ಮಂಡೆ ಕೊಟ್ಕೊಂಬಂದಿದ್ದೀರಲ್ವ, ಇಲ್ಲಿ ಪಚ್ಚೆ ಸಾಮಾನಿಕ್ಕಿ ಪೂಜೆ ಮಾಡ್ತೀರಿ. ಬೇರೆಯವ್ರು ಹಾಗೆ ಮಾಡೋರು ಫಸ್ಟ್ ನೀರಲ್ಲಿ ಮುಳುಗಿ ಪಚ್ಚೆ ಸಾಮಾನೆಲ್ಲ ಇಕ್ಕಿ ಆಮೇಲೆ ಪೂಜೆ ಮಾಡಬೇಕು. ಮೊದಲೆಲ್ಲ ಮುಣ್ಗೋದಕ್ಕೆ ಅಲೋ ಮಾಡ್ತಿದ್ರು, ಬಟ್ ಇವಾಗ ಏನಕ್ಕಂತ ಗೊತ್ತಿಲ್ಲ, ಅಲೋ ಮಾಡ್ತಿಲ್ಲ, ಅವರೇ ನೀರು ಹಾಕ್ತಾರೆ ನಮ್ಮ ಮೇಲೆ. ಮತ್ತು ಇಲ್ಲಿ ಪೂಜೆ ಆಗಿದ್ದಾದಮೇಲೆ ನೀವು ನಾವು ತೀರ್ಥ ತೊಗೊಂಡೋಗಿ ಕೆಳಗಡೆ ಕೋಳಿ ಕುರಿ ಏನು ಕಟ್ ಮಾಡ್ತೀವಿ ಅದಕ್ಕೆ ತೀರ್ಥನ ಹಾಕಿ ಕಟ್ ಮಾಡ್ತೀರಿ. ಬಟ್ ನಾವು ಇವತ್ತು ದಿನ ಸರಿಯಿಲ್ಲ ಅಂತ ಕಟ್ ಮಾಡ್ತಿಲ್ಲ. ಇವರು ಗುಂಡು ಜಶ್ಮಿಕ್ ಅವ್ರ ತಾತ. ಗೈಸ್, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.